ನಮಸ್ತೆ ಫ್ರೆಂಡ್ಸ್, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಜೋಳದ ಮುದ್ದೆಯನ್ನು ಮಾಡಿದ್ದೀನಿ. ಇದನ್ನು ಮಾಡೋದು ಹೇಗೆ ಅಂತೇಳಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಜೋಳದ ಮುದ್ದೆ ಜೊತೆಗೆ ನಾನು ಒಂದು ಸ್ವಲ್ಪ ಬೆಣ್ಣೆ ಮತ್ತು ಮೊಸರು ಸಾರನ್ನು ಹಾಕ್ಕೊಳ್ತೀನಿ. ಈ ಥರ ಊಟ ಮಾಡೋದ್ರಿಂದ ದೇಹನೂ ತಂಪಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನಾನು ಮೊಸರು ಸಾರು ಮಾಡೋದು ಹೇಗೆ ಅಂತೇಳಿ ಹಿಂದಿನ ವಿಡಿಯೋದಲ್ಲಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ವಿಡಿಯೋನ ನೋಡಿ. ಹಾಗೆ ನಾನು ಇದಕ್ಕೆ ಮೊಸರು ಸಾರು ಮುದ್ದೆಗೆ ಸೂಟಾಗುವಂತಹ ನುಗ್ಗಿಕಾಯಿ ಬೇಳೆ ಸಾರನ್ನು ಸಹ ಮಾಡಿಬಿಟ್ಟು ತೋರಿಸಿದ್ದೀನಿ. ಇವಾಗ ಮುದ್ದೆ ಮಾಡೋದು ಹೇಗೆ ಅಂತೇಳಿ ನೋಡ್ಕೊಂಬರೋಣ. ನಾನು ಸ್ಟೌವನ್ನು ಹಚ್ಬಿಟ್ಟು ಇಲ್ಲಿ ಒಂದು ಪಾತ್ರೆನ ಇಟ್ಟಿದ್ದೀನಿ. ನಾನು ಇಲ್ಲಿ ಈ ಥರ ಬಟ್ಲು ತೊಗೊಂಡ್ಬಿಟ್ಟು ಈ ಥರ ಬಟ್ಲಲ್ಲಿ ನಾನು 3 ಬಟ್ಲು ನೀರನ್ನು ಹಾಕ್ಕೊಳ್ತೀನಿ. ಇವಾಗ ನಾನು 3 ಬಟ್ಲು ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೀರು ಒಂದು ಸ್ವಲ್ಪ ಕಾಯಬೇಕು. ಇವಾಗ ನೀರು ಒಂದು ಸ್ವಲ್ಪ ಕಾದಿದೆ. ನೀರನ್ನು ಜಾಸ್ತಿ ಮಳ್ಸೋದಕ್ಕೆ ಹೋಗ್ಬೇಡ್ರಿ, ಯಾಕೆಂದರೆ ಹಿಟ್ಟು ಹಾಕೋದ್ರಿಂದ ಅದು ಗಂಟಾಗುತ್ತೆ. ನಾನು ಯಾವ ಬಟ್ಲಲ್ಲಿ ನೀರು ತೊಗೊಂಡಿದ್ನಲ್ಲ ಅದೇ ಬಟ್ಲಲ್ಲಿ ಒಂದು ಬಟ್ಲು ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಇದನ್ನು ನಿಧಾನವಾಗಿ ಈ ಥರ ಕೈಯಾಡಬೇಕಾಗುತ್ತೆ. ಯಾವುದೇ ರೀತಿ ಗಂಟಿಲ್ಲದೆ ಇರೋ ಥರ ಕೈಯಾಡ್ಕೋಬೇಕು. ನೀರು ಜಾಸ್ತಿ ಮಳ್ಳ ನೀರಿಗೆ ಹಾಕಿಲ್ಲಲ್ಲ, ಹಾಗಾಗಿ ಇದು ಬೇಗ ಗಂಟು ಒಡೆದೋಗುತ್ತೆ.
ತಡಿ, ಒಂದು ನಿಮಿಷ ತಡಿ.
ಇವಾಗ ಎಲ್ಲ ಗಂಟು ಸಹ ಹೋಗಿದೆ. ಹಾಗೆ ಹಿಟ್ಟು ಸ್ವಲ್ಪ ಕುದಿಯೋದಿಕ್ಕೆ ಬಂದಿದೆ. ಅಂದರೆ ನಮಗೆ ಈ ಹದ ಇದ್ದರೆ ಸಾಕು ನಮಗೆ. ಅಂದರೆ ಇದು ರಾಗಿ ಮುದ್ದೆ ಅಲ್ಲ, ಜೋಳದ ಮುದ್ದೆ ಆಗಿರೋದ್ರಿಂದ ಮುದ್ದೆ ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕಾಗುತ್ತೆ. ಇವಾಗ ಇದನ್ನು ನಾನು ಒಂದು 5 ನಿಮಿಷ ಕುದಿಯೋದಿಕ್ಕೆ ಬಿಡ್ತೀನಿ. ಇವಾಗ ಒಂದು 5 ನಿಮಿಷ ಆಗಿದೆ, ಮುದ್ದೆ ಚೆನ್ನಾಗಿ ಕುದೀತಾ ಇದೆ ನೋಡಿ. ಈ ಥರ ಚೆನ್ನಾಗಿ ಬೆಂದಿರಬೇಕದು, ಯಾವುದೇ ರೀತಿ ಗಂಟುಗಳಿಲ್ಲ. ಇವಾಗ ನಾನು ಇದಕ್ಕೆ ಹಿಟ್ಟನ್ನು ಹಾಕ್ಕೊಂಡು ಇದನ್ನು ಕೂಡಿಸ್ಕೊಳ್ತೀನಿ. ನಾನೇನು ಆವಾಗಲೇ ಒಂದು ಬಟ್ಲು ಹಿಟ್ಟು ತೊಗೊಂಡಿದ್ನಲ್ಲ, ಅದರಲ್ಲೇ ಇನ್ನೂ ಮುಕ್ಕಾಲು ಬಟ್ಲು ಹಿಟ್ಟಿದೆ, ಅದನ್ನು ಹಾಕ್ಕೊಳ್ತಾ ಕೂಡಿಸ್ಕೊಳ್ತೀನಿ. ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಟು ಕೂಡಿಸ್ಕೊಳ್ಳಿ, ಇಲ್ಲ ಅಂದರೆ ಅದು ಸಿಡಿದು ಬಿಡುತ್ತೆ. ಇದನ್ನು ಈ ಥರ ಚೆನ್ನಾಗಿ ತಿರುಗಿಸ್ಬಿಟ್ಟು ಕೂಡಿಸ್ಕೊಳ್ಳೋದ್ರಿಂದ ಏನು ಗಂಟುಗಳಿರುತ್ತಲ್ಲ ಅದೆಲ್ಲ ಒಡೆದೋಗುತ್ತೆ.
ಇವಾಗ ನಾನು ಗ್ಯಾಸನ್ನು ಆಫ್ ಮಾಡ್ಕೊಳ್ತೀನಿ. ಇವಾಗ ನಾನು ಮುದ್ದೆ ತಟ್ಟೋದಕ್ಕೆ ಕೈ ಬಟ್ಲನ್ನು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಹಚ್ಕೊಳ್ತೀನಿ. ನೀರನ್ನು ಹಚ್ಕೊಳ್ಳಿಲ್ಲ ಅಂದರೆ ನಾವು ಇದಕ್ಕೇನು ಮುದ್ದೆನ ಹಾಕ್ತೀವಲ್ಲ, ಅದು ಮುದ್ದೆ ಇದಕ್ಕೇನೆ ಹಿಡ್ಕೊಂಡ್ಬಿಡುತ್ತೆ. ಇವಾಗ ನೀರನ್ನು ಹಚ್ಕೊಂಡಿದ್ದೀನಿ. ಹಾಗೆ ನಾನು ತಟ್ಟೆಗೆ ಹಾಕ್ಕೊಳ್ತೀನಿ ಮುದ್ದೆನ, ಅದಕ್ಕೆ ತಟ್ಟೆಗೂ ಸಹ ನೀರನ್ನು ಹಚ್ಕೊಳ್ತೀನಿ. ನಿಮಗೆ ಸಣ್ಣವು ಬೇಕು ಅಂದರೆ ಸಣ್ಣವು ತಟ್ಕೊಳ್ಳಿ, ಇಲ್ಲ ಸ್ವಲ್ಪ ದೊಡ್ಡವು ಬೇಕು ಅಂದರೆ ದೊಡ್ಡ ಸೈಜಲ್ಲಿ ಮಾಡ್ಕೊಳ್ಳಿ. ನಾನಿವಾಗ ಒಂದು ಮೀಡಿಯಮ್ ಸೈಜಲ್ಲಿ ಮುದ್ದೆನ ತಟ್ಕೊಳ್ತಾ ಇದ್ದೀನಿ. ಈ ಥರ ತಟ್ಬಿಟ್ಟು ನಾನು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಈ ಥರ ಕೈ ಬಟ್ಲಿಲ್ಲ ಅಂದರೆ ಏನು ಮಾಡಬೇಕು ಅಂದರೆ, ನಾವು ಮಾಮೂಲಿ ಏನು ಬಟ್ಲನ್ನು ಯೂಸ್ ಮಾಡ್ತೀವಲ್ಲ, ಈ ಥರ ಬಟ್ಲನ್ನು ತೊಗೊಂಡಿದ್ದೀನಿ. ಇದಕ್ಕೂ ಸ್ವಲ್ಪ ನೀರನ್ನು ಹಚ್ಚಿಬಿಟ್ಟು ಮುದ್ದೆದೇನಿರುತ್ತಲ್ಲ ಅದನ್ನು ನಾನು ಈಗ ಬಟ್ಲೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಬಿಟ್ಟು ಕೈಗೆ ನೀರು ಹಚ್ಕೊಂಡ್ಬಿಟ್ಟು ಇದನ್ನು ಈ ಬಟ್ಲಲ್ಲೇ ಈ ಥರ ಸಮನಾಗಿ ಮಾಡೋದ್ರಿಂದನೂ ಸಹ ನಮಗೆ ಈಸಿಯಾಗಿ ಮುದ್ದೆ ರೌಂಡಾಗಿ ಬರುತ್ತೆ. ನೋಡಿ, ಇಲ್ಲಿ ಈ ಥರ ನಾನು ಮುದ್ದೆನ ಮಾಡಿಬಿಟ್ಟು ಹಾಕ್ಕೊಳ್ತೀನಿ.